ನೆಕ್ಸ್ಟ್ ಬರೋಣ ಪ್ರಾಕ್ಟೀಸು, ಹೆಂಗೆ ಓದಬೇಕು ಅಂತ. ಪಿ ಸಿ ಹುಡುಗರು ಎಷ್ಟು ಜನ ಓದೋರು ಇದ್ರಿ ಕೈ ಎತ್ರಿ. ಪಿ ಸಿಗೆ ಓದ್ತಾ ಇದ್ದೀನಿ ಸರ್ ಅಂದವರು. ಇವ್ರು ಕಡಿಮೆ ಬಂದಿರ್ತಾರೆ ಪಾಪ, ನಾಡ್ದು ಎಕ್ಸಾಮ್ ಇದೆ ಕೆಲವ್ರಿಗೆ, ಅವ್ರು ಬಂದಿಲ್ಲ. ಹಾಂ, ಇಬ್ಬರು ಎದ್ದು ನಿಂತ್ಕೊಂಡ್ಬಿಟ್ರಿ ನೀವು. ಓದಿ ಓದಿ ನೋಟ್ಸ್ ಮಾಡ್ತಾ ಇದ್ದೀನಿ ಅನ್ನೋರು ಇಬ್ಬರಲ್ಲಿ ಒಬ್ರು ಕೈ ಎತ್ರಿ. ಮಾಡ್ತಾ ಇದ್ದೀರಾ? Okay, please sit down. P S I ಎಕ್ಸಾಮ್ಗೆ ಓದ್ತಾ ಇದ್ದೀನಿ, ಕೈ ಎತ್ರಿ. ಎಷ್ಟು ಜನ ಇದ್ದೀರಾ? ನೋಟ್ಸ್ ಮಾಡ್ತಾ ಇದ್ದೀನಿ, ಹ್ಞೂ, ಪ್ಲೀಸ್ ಡೌನ್. ಯಾವ ಎಕ್ಸಾಮ್ ಟಿಕ್ ಮಾಡಿ ಬರೋದಿರುತ್ತೋ, ಹೆಚ್ಚಾಗಿ ಟಿಕ್ ಮಾಡಿ ಬರೋದು, ಟಿಕ್ ಮಾಡಿ ಬರೋ ಎಕ್ಸಾಮ್ಗೆ ನೀವು ಸೈನ್ಸ್ ನೋಟ್ಸ್ ಮಾಡ್ತಾ ಇದ್ದೀನಿ, ಹಿಸ್ಟ್ರಿ ನೋಟ್ಸ್ ಮಾಡ್ತಾ ಇದ್ದೀನಿ, ಪೊಲಿಟಿಕಲ್ ಸೈನ್ಸ್ ನೋಟ್ಸ್ ಮಾಡ್ತಾ ಇದ್ದೀನಿ ಅಂದರೆ ನೀವು ಟೈಮ್ ವೇಸ್ಟ್ ಮಾಡ್ತಿದ್ದೀರಿ ಅಂತ ಅರ್ಥ. ಟಿಕ್ ಮಾಡೋ ಎಕ್ಸಾಮ್ ಬೇರೆ, ರೈಟಿಂಗ್ ಎಕ್ಸಾಮ್ ಬೇರೆ, ಇವೆರಡು ಅರ್ಥ ಮಾಡ್ಕೊಳ್ರಿ. ನೀವು ಡಿಗ್ರಿ ಕಾಲೇಜಲ್ಲಿ ನೋಟ್ಸ್ ಮಾಡ್ತಾ ಇದ್ರಿ ಯಾಕೆ? ಎಕ್ಸಾಮಲ್ಲಿ ಹೋಗಿ ಬರಿಬೇಕಿತ್ತು ಅದಕ್ಕೆ. ಹೈಸ್ಕೂಲಲ್ಲಿ ನೋಟ್ಸ್ ಮಾಡ್ತಾ ಇದ್ರಿ ಯಾಕೆ? ಹೈಸ್ಕೂಲ್ ಎಕ್ಸಾಮ್ ಬರಿಬೇಕಿತ್ತು, ಪಿ ಯು ಸಿ ಎಕ್ಸಾಮ್ ಬರಿಬೇಕಿತ್ತು. ಟಿಕ್ ಮಾಡೋ ಎಕ್ಸಾಮ್ಗೆ ನೀವು ನೋಟ್ಸ್ ಮಾಡ್ತಾ ಇದ್ದೀರಿ ಅಂದರೆ ನಿಮ್ಮ ಟೈಮು, ಎನರ್ಜಿ ಎಲ್ಲ ಹಾಳು ಮಾಡ್ಕೊತಿದ್ದೀರಿ ಅಂತ ಅರ್ಥ. ಟಿಕ್ ಮಾಡೋ ಎಕ್ಸಾಮ್ಗಳು ಇಷ್ಟು ಹಿಂಗಿರುತ್ತದೆ, this is called ಹಿಂಗೆ ವಿಶಾಲವಾಗಿರುತ್ತದು. ಅಲ್ಲಿ ನೀವು ವಿಶಾಲವಾಗಿ ಓದ್ಕೋಬೇಕಷ್ಟೆ, ಸಿಕ್ಕಾಪಟ್ಟೆ ಓದು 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 ಓದು, ಬೇರೆ ದಾರಿ ಇಲ್ಲ. ನಿಮಗೆ ಆ ಬುಕ್ ಹೇಳ್ದ್ನಲ್ಲ, ಫೋರ್ ಜಿ ಸೈನ್ಸ್ ಬುಕ್ಗಿಂತಲೂ ಅದ್ಭುತವಾಗಿ ನೋಟ್ಸ್ ಮಾಡ್ಕೊಳಕ್ಕಾಗಲ್ಲ. ಭಾಳ ಚೆನ್ನಾಗಿ ಮಾಡಿರ್ತಾರೆ. ಎ ವಿಟಮಿನ್ ಇಲ್ಲಿಂದ ಸಿಗುತ್ತೆ, ಇದರಿಂದ ಲಾಭ, ಇದು ಕೊರತೆ ಆದರೆ ಈ ರೋಗ ಬರುತ್ತೆ, ಅವರೇ ಮಾಡಿಟ್ಬಿಟ್ಟಿದ್ದಾರೆ ನೋಟ್ಸು. ಮತ್ತು ನೀವು ಇಟ್ಕೊಂಡು ವಿಟಮಿನ್ ಎ ಇದ್ರ ಕೊರತೆ ಮಾಡ್ತಾ ಕೂತ್ಕೊಂಡ್ರೆ ವೇಸ್ಟ್ ಆಫ್ ಟೈಮ್ ಅದು. ಟಿಕ್ ಮಾಡೋ ಎಕ್ಸಾಮ್ ಯಾರ್ಯಾರು ಬರಿತೀರಿ, ನೋಟ್ಸ್ ಮಾಡ್ತೀರಿ ಅಂದರೆ ಅದು ವೇಸ್ಟ್ ನನ್ನ ಪ್ರಕಾರ ಮತ್ತು ಭಾಳ ಜನರ ಪ್ರಕಾರ. ಇಲ್ಲ ಸರ್, ಆದರೂ ನಂಗೊಂದ್ಸರಿ ಬರ್ದ್ರೆ ಯೂಸ್ ಆಗುತ್ತೆ ಅಂತ ಏನಾರು ಇದ್ದರ ಕೈ ಎತ್ರಿ. ಬರ್ದ್ರೆ ಮಾತ್ರ ನೆನಪಿರುತ್ತೆ, ಕೈ ಎತ್ರಿ ನೋಡೋಣ. ಇಷ್ಟು ಜನ ಇದ್ದೀರಿ, ಯಾರೋ ನಿಮಗೆ ಪಾಠ ಮಾಡಿರ್ತಾರೆ, ಹತ್ತು ಸಾರಿ ಓದುವುದಕ್ಕಿಂತ ಒಂದು ಸಾರಿ ಬರೆಯುವುದು ಉತ್ತಮ. That's truth, ಅದು ಅದು ಸತ್ಯ. ಅದು ಹೆಂಗಿರ್ಬೇಕು ಅಂತ ಅಂದ್ರೆ ಹೇಳ್ತೀನಿ ಕೇಳ್ರಿ. Vitamin A B C D ಎಲ್ಲ ಓದ್ಕೊಂಡ್ರಿ, ಕೆ ಎಲ್ಲ ಓದ್ಕೊಂಡ್ರಿ, ಅದು ಎಲ್ಲಿಂದ ಸಿಗುತ್ತೆ ಓದ್ಕೊಂಡ್ರಿ, ಅದನ್ನು ಹೇಗೆ ಅದರಿಂದ ಕೊರತೆಯಿಂದ ಬರೋ ರೋಗ ಓದ್ಕೊಂಡ್ರಿ. ಓದ್ಕೊಂಡ್ಮೇಲೆ ಖಾಲಿ ಪೇಪರ್ ಇಟ್ಕೋಬೇಕು, ಬುಕ್ ತೆಗೆದು ಸೈಡಿಗೆ ಇಡಬೇಕು, ನೀವು ಬರೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. Vitamin A, vitamin B, B twelve, B six, C D E K ಅಂತ. ಅದು ಏನು ಸೋರ್ಸಿಂದ ಬರುತ್ತೆ, ಅದು ಹಿಂಗೆ ಏನು ಕೊರತೆಯಿಂದ ಬರುತ್ತೆ, ಹಿಂಗೆ ಬರಿತೀರಿ ಅಂದರೆ ನಿಮ್ಮೆಲ್ಲರಿಗೂ ಬರೆಯೋಕ್ಕೆ ನನ್ನ ಪರ್ಮಿಷನ್ ಇದೆ. ಬಟ್ ನೀವು ಹೆಂಗೆ ಬರಿತೀರಿ ಗೊತ್ತು. ಆ ಕಡೆ ಟಿ ವಿ ಆನ್ ಆಗಿರುತ್ತೆ, ಇಲ್ಲಿ ಬುಕ್ ಇರುತ್ತೆ, ವಿಟಮಿನ್ ಎ ವಿಟಮಿನ್ ಎ ಇದು ಸೊಪ್ಪಿನಿಂದ ಸಿಗುತ್ತೆ, ಇದು ಕೊರತೆ, ರೆಟಿನಾಲ್ ಅಂತಾರೆ. ನೋಡ್ಕೊಂಡು ನೋಡ್ಕೊಂಡು ಬರೆಯೋದಾರ ಅದ್ನ್ಯಾಕೆ ಮಾಡ್ಬೇಕಿತ್ತು ನೀವು?
ಬರೆಯುವುದು ಎಂದರೆ ಓದಬೇಕು, ಇಲ್ಲಿ ಸ್ಟೋರ್ ಆಗಬೇಕು, ಬುಕ್ ಕ್ಲೋಸ್ ಆಗಬೇಕು, ಬರಿಬೇಕು. ಬರಿತಾ ಬರಿತಾ ವಿಟಮಿನ್ ಡಿ ನಿಮಗೇನೋ ಗೊತ್ತಾಗ್ಲಿಲ್ಲ, ಖಾಲಿ ಬಿಡ್ರಿ ಆ ಜಾಗ, ಈ ಬರ್ಕೊಳ್ರಿ, ಕೆ ಬರೀರಿ, ಆಮೇಲೆ ನೆನ್ಪು ಮಾಡೋಕೆ ಟ್ರೈ ಮಾಡ್ರಿ, ಈದೇನದು ಈದೇನದು ಅಂತ. ಬರಲಿಲ್ಲ ಅಂದಾಗ ಬುಕ್ ತೆಗೆದು ನೋಡ್ಕೊಳ್ರಿ. ಅದು ನೋಟ್ಸ್ ಮಾಡೋ ಸ್ಕಿಲ್ಲು. ನೀವು ನೋಟ್ಸ್ ಮಾಡ್ರಿ ಅಂದ್ರೆ ಏನು ಮಾಡ್ತೀರಿ ಅಂದರೆ ಎದುರುಗಡೆ ಬುಕ್ಕು ಹಿಂಗೆ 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 ಮಾಡ್ತೀರ. This is not notes making skill. ಹಂಗೆ ಮಾಡಬೇಕು. ಮೇನ್ಸ್ ಎಕ್ಸಾಮ್ ಕಡೆ ಬರೋದಾದ್ರೆ ಕೆ ಎಸ್ ಎಷ್ಟು ಜನಕ್ಕೆ ಆಸೆ ಇದೆ ಕೈ ಎತ್ರಿ? ಆಸೆ ಆಗದಾಗೋಗ್ಲಿ, ಆಮೇಲೆ ಆಸೆನೇ ಇಲ್ಲ. ಇದ್ಯಾವ ಹುಡುಗರಪ್ಪ ಇವ್ರು ನೀವು? ಕೆ ಎಸ್ ಅಧಿಕಾರಿ ಅಂದರೆ ಡೌನ್ ಹ್ಯಾಂಡ್. ನೀವು ಅದು ಡಮ್ಮಿ ಪೋಸ್ಟ್ ಅನ್ಕೋಬೇಡ್ರಿ. ಎಂಥ ಪೋಸ್ಟ್ ಅಂತ ಅಂದರೆ, ಮೊನ್ನೆ ಬಿಜಾಪುರ ಇದು ಹೊಸಪೇಟೆ ಹೋಗಿದ್ದೆ, ಅಲ್ಲಿನ ಡಿ ಸಿ, ಅಲ್ಲಿನ ಎಸ್ ಪಿ, ಅಲ್ಲಿನ ಜಡ್ ಪಿ ಸಿ ಒ, ಮೂರು ಜನನು ಕೆ ಎಸ್ನವರೇ ಅವರು. ವಿತಿನ್ ಟೆನ್ ಇಯರ್, ಹತ್ತು ವರ್ಷದ ಒಳಗೆ I A S officer ಆಗ್ತಾರೆ. ನೀವು ಕೆ ಎಸ್ ಅಲ್ಲಿ ಎ ಸಿ ಹುದ್ದೆ ತಗೊಂಡ್ರಿ ಅಂದರೆ within ten year I A S. ಈಗ ನಿಮ್ಗೆ ಎಷ್ಟು ಏಜು? ಹೆಣ್ಮಕ್ಳು ಏಜ್ ಕೇಳಬಾರ್ದು, ಬೇಡ, ನಿಮ್ದು ಹೇಳ್ರಿ. ಹಾಂ, ಟ್ವೆಂಟಿ ಟೂ. ಈಗ ಇವರು ಎಕ್ಸಾಮ್ಸ್ ಬರೆಯೋಕೆ ಸ್ಟಾರ್ಟ್ ಮಾಡಿದ್ರು, ಇಪ್ಪತ್ತ್ಮೂರಕ್ಕೆ ಇವ್ರದ್ದು ಕ್ಲಿಯರ್ ಆಯಿತು ಇಟ್ಕೊಳ್ರಿ, ಟ್ವೆಂಟಿ ತ್ರೀಗೆ ಕೆ ಎಸ್ ಕ್ಲಿಯರ್. ಇಪ್ಪತ್ತ್ಮೂರಲ್ಲಿ ಎ ಸಿ ಆಗಿ ಕೆ ಎಸ್ ಅಲ್ಲಿ ಆಯ್ಕೆ ಆದರು ಅಂದರೆ ಇವರು ಮೂವತ್ತ್ಮೂರನೇ ವಯಸ್ಸಿಗೆ I A S ಅಧಿಕಾರಿಯವರು. ಇವರು ಇಪ್ಪತ್ತ್ಮೂರನೇ ವಯಸ್ಸಲ್ಲಿ ಡಿ ಎಸ್ ಪಿ ಆದರು ಅಂದರೆ ಇಲ್ಲಿ ಮೂವತ್ತ್ಮೂರನೇ ವಯಸ್ಸೊಳಗೆ definitely I P S officer, I P S. ನೀವು I A S I P S ಅಂದರೆ ಬರೀ I A S ಮೂಲಕನೇ ಬರಬೇಕು ಅಂತ ಅಲ್ಲ, ಇಲ್ಲಿ ಸೇರ್ಕೊಂಡ್ರೆ ಹತ್ತು ವರ್ಷಕ್ಕೆ ನೀವು ಅಲ್ಲಿ ಬಂದೇ ಬರ್ತೀರಾ. ಇವತ್ತು ನನ್ನ ಡಿಪಾರ್ಟ್ಮೆಂಟ್ ಕಮಿಷನರ್ ಜಗದೀಶ್ ಅಂತ ಕೆ ಎಸ್ ಪ್ರಮೋಟಿ. ಕರ್ನಾಟಕ ರಾಜ್ಯದಲ್ಲಿರೋ I A ಎಸ್ಗಳು I P ಎಸ್ಗಳಲ್ಲಿ ಸುಮಾರು ನಲ್ವತ್ತು ಪರ್ಸೆಂಟ್ ಜನ ಇವರೇ ಇರ್ತಾರೆ. ಯಾರು? ಪ್ರಮೋಟೆಡ್. ಹಾಗಂತೇಳಿ ಪ್ರಮೋಟೆಡ್ ಕೀಳು ಅಂತಲ್ಲ, ಒಂದ್ಸರಿ I A S ಅಂದರೆ ಇವರು I A S, ಇವರು I A S. ಈಗ ನಿಮಗೆ I think Raichur D C ಬಗ್ಗೆ ಗೊತ್ತಿಲ್ಲ ನನಗೆ, ಇವರೆಲ್ಲರೂ ಹೆಂಗೆ ಇವರು ನಿನ್ನೆ ಬಂದಿದ್ರಲ್ಲ ಎಲ್ಲ direct I A S. But ಹೊಸಪೇಟೆಗೆ ನೋಡ್ರಿ, ಅಂದರೆ ವಿಜಯನಗರ ಎಲ್ಲ ಆಫೀಸರ್ಗಳು ಪ್ರಮೋಟೆಡ್ ಅಲ್ಲಿ, I A S, D C, Z P C O, I P S. Udupi Hosapete D ಸಿಗೂ Vijayanagara D C and Raichur D C ಏನು ವ್ಯತ್ಯಾಸ ಇಲ್ಲ. ಈ ಡಿ ಸಿ ಇವರು ಡಿ ಸಿನೇ, ಇವರು ಡಿ ಸಿನೇ. ಪ್ರಮೋಷನ್ ಬಂದವ್ರಿಗೆ ಕಡಿಮೆ ಮರ್ಯಾದೆ ಏನಿಲ್ಲ. ಹಾಗಾಗಿ ಕೆ ಎ ಎಸ್ ಅಲ್ಲೂ ಕೂಡ ಬಿಗ್ ಹುದ್ದೆಗೆ ರೀಚ್ ಆಗ್ಬೋದು.